ಇವತ್ತು ಕನಕದಾಸರು ಹುಟ್ಟಿದ ದಿನ ಅಂತ ಭಾವಿಸಿ ಕನಕದಾಸ ಜಯಂತಿ ಅಥವಾ ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದು ಹೀಗೆ ರೂಢಿಲಿ ಬಂದ್ಬಿಟ್ಟಿದೆ. ನಿಜಕ್ಕೂ ಕನಕದಾಸರ ಬಗ್ಗೆ ಬಹಳ ಗೊಂದಲಗಳಿದ್ದಾವೆ. ಎಷ್ಟು ಗೊಂದಲಗಳು ಅಂದರೆ, ಒಬ್ಬೊಬ್ಬರು ವಿಮರ್ಶಕರು ಕೂಡ, ಒಬ್ಬೊಬ್ಬರು ವಿದ್ವಾಂಸರು ಕೂಡ ಒಂದೊಂದು ರೀತಿಯಲ್ಲಿ ಅವರ ಬದುಕಿನ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಅವರು ಹುಟ್ಟಿದ್ದೆಲ್ಲಿ, ಅವರ ಅಪ್ಪ ಅಮ್ಮ ಯಾರು, ಅವರ ಜಾತಿ ಯಾವುದು, ಏನು ಕಥೆ ಇತ್ಯಾದಿಗಳು ಎಲ್ಲವುದ್ರ ಬಗ್ಗೆ ಕೂಡ ಗೊಂದಲ ಇದೆ. ಅವರು ಬಹಳ ಪೋಲಿಯಾಗಿದ್ದರು, ಅವರು ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿದರು, ಅವರ ಈ ಈ ಈ ಅನಾಚಾರಗಳು ಇತ್ಯಾದಿಗಳನ್ನೆಲ್ಲ ನೋಡಿ ಅವರ ಅಪ್ಪ ಅಮ್ಮ ಎಲ್ಲ ಬಹಳ ಮರುಗಿದರು, ಸತ್ತು ಹೋದರು. ಆಮೇಲೆ ಅವರಿಗೆಲ್ಲೋ ಜ್ಞಾನೋದಯ ಆಯಿತು ಅಂತ ಒಬ್ರು ಬರೆದ್ರೆ, ಅದಕ್ಕೆ ಆಧಾರ ಏನು ಕೇಳಿದರೆ, ತರಳತನದಲ್ಲಿ ಕೆಲವು ದಿನದುರು ಭರದ ಗರ್ವದಿ ಕೆಲವು ದಿನ ಮೈ ಮರೆದು ನಿಮ್ಮ ಅಡಿಗೆ ಎರಗದಾದೆನೋ ವಿಷಯ ಕೇಳಿಯಲಿ, ನರಕ ಭಾಜನನಾಗಿ ಕಾಮಾತುರದಿ ಪರಧನ ಪರಸತಿಗೆ ಮನ ಹರಿದ ಪಾಪವ ಕಳೆದು ರಕ್ಷಿಸು ನಮನನವರತ ಅನ್ನೋ ಅವರದ್ದೊಂದು ಪದ್ಯ ಇದೆಯಲ್ಲ ಶ್ರೀ ಹರಿಭಕ್ತಿ ಸಾರದಲ್ಲಿ, ಅದಕ್ಕದ ಆಧಾರ. ಅಥವಾ ಇನ್ನೊಂದಿದೆ, ಮರೆದೆನಭ್ಯುದಯದಲ್ಲಿ ನಿಮ್ಮನು ಮರೆಯೇನು ಆಪತ್ತಿನಲಿ ಹರೀ ಎಂದೊರಲುವೆನು ಮನವು ಏಕಭಾವದೊಳು ಇಲ್ಲ, ನಿಮ್ಮ ಅಡಿಯ ಮರೆದು ಬಾಹಿರನಾದವನ ನೀ ಮರೆವರೇ, ಹಸು ತನ್ನ ಕಂದನ ಮರೆವುದೇ, ಮಮತೆಯಲ್ಲಿ ರಕ್ಷಿಸು ನಮ್ಮನು ಅನವರತ ಅಂತ ಅದೊಂದು ಪದ್ಯ ಇದೆ ನೋಡಿ. ಅವರು ಹಾಗಾಗಿ ಪೋಲಿಯಾಗಿದ್ರು, ಆಮೇಲೆಲ್ಲೋ ಪರಿವರ್ತನೆ ಹೊಂದಿದ್ರು ಅಂತ ಒಬ್ರು ಬರೆದರು. ಅವರದ್ದು ಈ ಬಾಡ ಈ ಕಾಗಿನೆಲೆ ಯಾವುದೂ ಅಲ್ಲ, ಈ ಬೇಲೂರು ಇದೆಯಲ್ಲ, ಹಳೆಬೀಡು ಬೇಲೂರು, ಅಲ್ಲಿರುವಂಥ ಚನ್ನಕೇಶವ ಇದಾನಲ್ಲ, ಅವನೇ ಆ ಆದಿಕೇಶವ ಅಂತ ಯಾರೋ ಒಂದಷ್ಟು ಜನ ಬರೆದ್ರು. ಹೀಗೆ ಒಬ್ಬೊಬ್ರು ಒಂದೊಂದು ಥರ, ಅವನು ಬೇಡರ ನಾಯಕ, ಅವನು ಇವನಲ್ಲ, ಕುರುಬ ಅಲ್ಲ ಅಂತ ಒಂದಷ್ಟು ಜನ ಬರೆದ್ರು. ಹೀಗೆ ಒಂದು ಬಹಳ ವಿಶೇಷ ಅಂದರೆ ವಿದ್ವಾಂಸರುಗಳೇ ತುಂಬಿದಂಥ ಒಂದು ಸಭೆ. ಅದನ್ನು ನಾನು ತೀರಾ ಅದರ ವಿವರಕ್ಕೆ ಹೋಗುವುದಿಲ್ಲ, ಅದಕ್ಕೆ ನಾಳೆ ಇನ್ನೊಂದೆಂಥದ್ದೋ ಕಾಂಪ್ಲಿಕೇಶನ್ ಆಗೋದು ಬೇಡ ಅಂತ ಲಾಯರ್ ಆಗಿ ಅದನ್ನು ಆ ಹೆಸರನ್ನು ಹೇಳುವುದು ಅವಾಯ್ಡ್ ಮಾಡ್ತಾ ಇದ್ದೀನಿ. ಅಲ್ಲೊಬ್ಬರು PhD ಮಾಡಿದಂಥ ಬಹಳ ದೊಡ್ಡ ವಿದ್ವಾಂಸರು ಕೂತಿದ್ರು. ಅವರ ಪ್ರಕಾರ ಕನಕದಾಸರಿಗೆ ಈ ಪುರಾಣ, ವೇದ, ಈ ಬ್ರಾಹ್ಮಣ್ಯ, ಬ್ರಾಹ್ಮಣರು ಇತ್ಯಾದಿಗಳು ಯಾವುದರ ಬಗ್ಗೆನೂ ಕೂಡ ಅವರಿಗೆ ಪರಿಜ್ಞಾನ ಏನು ಇರಲಿಲ್ಲ. ಅವರು ಅದನ್ನೆಲ್ಲ ಅವರು ಒಪ್ಪಲೂ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅವರು ಭಾಷಣ ಶುರು ಮಾಡಿದರು.
ತಕ್ಷಣ ನಾನು ಹಿಂದೆ ಕೂತವನು ಅವರಿಗೊಂದು ಪ್ರಶ್ನೆ ಕೇಳಿದೆ. ನಾನು ಉಳಿದಿದ್ದೇನು ಕೇಳುವುದಿಲ್ಲ, ಒಂದು ಪದ್ಯ ಕೊಡ್ತೀನಿ, ದಯಮಾಡಿ ಇದಕ್ಕೆ ನೀವೊಂದು ಅರ್ಥ ಹೇಳ್ಬಿಡಿ. ಪುರಾಣಗಳನ್ನು ಆಧರಿಸಬಾರದು, ವೇದೋಪನಿಷತ್ತುಗಳ ಹತ್ರಕ್ಕೆ ಹೋಗಬಾರ್ದು, ಬೇರೆ ಈ ನಮ್ಮ ಹಳೆ ಇತ್ಯಾದಿಗಳೇನೇನೋ ಇದೆಯಲ್ಲ ಆ ಸಾಹಿತ್ಯಗಳನ್ನ ನೀವು ಉಲ್ಲೇಖಿಸಬಾರ್ದು, ಇದರ ಅರ್ಥ ನಂಗೆ ಹೇಳಿ. ಹಾಗಾದ್ರೆ ಅಂಡವೆರಡುದ್ಭವಿಸಿದವು ಬ್ರಹ್ಮಾಂಡವದರೋಪಾದಿಯಲಿ, ಪಿಂಡಾಂಡವೆಸೆದುದು ಸ್ಥೂಲ ಕಾರಣ ಸೂಕ್ಷ್ಮ ತನುವಿನಲಿ, ಅಂಡ ನಿನ್ನಯ ರೋಮ ಕೂಪದೊಳು ಅಂಡಲೆದವಖಿಲಾಂಡವಿದು, ಬ್ರಹ್ಮಾಂಡ ನಾಯಕ ನೀನು ರಕ್ಷಿಸೋ ನಮ್ಮನು ಅನವರತ. ಈ ಅಂಡ ಎರಡು ಉದ್ಭವಿಸಿದವು, ಬ್ರಹ್ಮಾಂಡವು ಅದರ ಉಪಾಧಿಯಲಿ, ಪಿಂಡಾಂಡವು ಅಂತೆಲ್ಲ ಬರುತ್ತಲ್ಲಪ್ಪ, ಇದರ ಅರ್ಥ ಏನು ಅಂತ ಕೇಳಿದೆ. ಸುಮಾರು ಹೊತ್ತು ಆಲೋಚನೆ ಮಾಡಿದರು. ಆಮೇಲೆ ಹೇಳಿದರು, ಸಾರಿ ಮಿಸ್ಟರ್ MRS ಅಂದರು. ಆಯ್ತಾ? ಹೀಗೆ ಒಬ್ಬೊಬ್ಬರು ತಮಗೆ ತೋಚಿದ್ದು ತಮ್ಮ ಆಲೋಚನೆಗಳನ್ನ, ತಮ್ಮ ದಿಕ್ಕು ದೆಸೆಗಳನ್ನೆಲ್ಲ ಕನಕದಾಸರಿಗೆ ತುಂಬಿಸುವಂಥ ಪ್ರಯತ್ನವನ್ನು ಹಲವಾರು ಜನ ಮಾಡಿಬಿಟ್ಟಿದ್ದಾರೆ. ಸುಮಾರು ಪುಸ್ತಕಗಳು ಈ ಅಧ್ಯಯನ ಸಂಸ್ಥೆಯಿಂದಲೂ ಕೂಡ ಬಂದ್ಬಿಟ್ಟಿದ್ದಾವೆ. ಅದರಲ್ಲಿ ಏನನ್ನೆಲ್ಲ ಟೀಕೆಗಳು ಇತ್ಯಾದಿಗಳು ಬಹಳ ಗೊಂದಲಮಯವಾಗಿದೆ. ಹಾಗಾಗಿ ಕನಕದಾಸರು ಬದುಕಿದ್ದಾಗ ಅವರು ಹೇಗಿದ್ರು, ಏನು ಕಥೆ, ಅವರ ಆ ಚಿತ್ರಕ್ಕಿಂತ ಕಂಡು ಕಂಡವರು ಹೇಳದಂಥ ಚಿತ್ರಗಳೇ ಇವತ್ತು ನಮ್ಮ ಮುಂದೆ ಇದ್ದಾವೆ. ಹಾಗಾಗಿ ಅದು ಒಂದು ಗೊಂದಲದ ಏನು ಗೂಡು ಅವರ ಬದುಕು ಅನ್ನೋದು ಇವತ್ತಿನ ಜನಕ್ಕೆ. ಏನೋ ಏನು ಕಥೆಯೋ ಅದೆಲ್ಲ ಏನೇ ಇರಲಿ. ರವೀಂದ್ರನಾಥ ಟ್ಯಾಗೋರ್ ಹೇಳ್ತಾರೆ, ಕವಿಯ ಬದುಕು ಎಲ್ಲಿದೆ ಅಂದರೆ ಅವನ ಕೃತಿಗಳಲ್ಲಿ ಅಂತ. ದುರಂತ ಏನು ಅಂದರೆ, ಇವತ್ತಿನ ಸರ್ಕಾರವಾಗಲಿ ಇವತ್ತಿನ ಈ ವ್ಯವಸ್ಥೆಯಾಗಲಿ ಕನಕದಾಸರ ಕೃತಿಗಳ ಬಗ್ಗೆ ವಸ್ತುನಿಷ್ಠವಾಗಿ ತಲೆ ಕೆಡಿಸ್ಕೊಳ್ಳೋ ಬದಲು ಅದೆಂಥದೋ ಅವರದ್ದು ಕೆರೆಯಂತೆ, ಅದಕ್ಕೆ ಕೋಟಿಗಟ್ಟಲೆ ದುಡ್ಡು ಸುರಿಯೋದಂತೆ, ಅದೆಂಥದೋ ಇದೆಂಥದೋ. ಕನಕದಾಸರು ಕಾಲದಲ್ಲಿ ನಿರ್ಮಾಣ ಮಾಡಿದಂಥ ಕಟ್ಟಡಗಳು ಉಳಿಲಿಲ್ಲ. ಅವರು ಏನು ಕೈ ಹಾಕಿದ್ರು ಆ ಕೆರೆ ಉಳಿಲಿಲ್ಲ. ದೊಡ್ಡ ಕೆರೆ ಅಂತ ಏನು ಕರಿತೇವೆ ಅದು, ಅದಕ್ಕೆಲ್ಲ ಮತ್ತೆ ಮತ್ತೆ ಅದಕ್ಕೆ ಏನು ಶಿಥಿಲವಾಗೋದು, ಮತ್ತೆ ಅದಕ್ಕೆ ಪುಷ್ಟಿ ಕೊಡಬೇಕಾದ್ದು, ಕಾಯಕಲ್ಪ ಮಾಡಬೇಕಾದ್ದು ಇತ್ಯಾದಿಗಳೆಲ್ಲ. ನಾನು ಪದೇ ಪದೇ ಹೇಳ್ತಾ ಬಂದೆ, ಕನಕದಾಸರು ಉಳಿದಿರೋದಾದರೆ ಅವರ ಕೃತಿಗಳ ಮೂಲಕ, ಅವರ ಕೀರ್ತನೆಗಳ ಮೂಲಕ. ಬಹಳ ವೈಶಿಷ್ಟ್ಯಪೂರ್ಣವಾದಂಥ, ಬಹಳ ಬಹಳ ಸ್ವಾರಸ್ಯಕರವಾದಂಥ ಪವಾಡಗಳನ್ನು ಜನ ಹೆಣೆದು ಹೆಣೆದು ಅವರ ಬದುಕಿನ ಸುತ್ತ ತುಂಬಿಸಿರುವಂಥ ಒಂದು ಮಹಾನ್ ಚೇತನ ಅದು. ಆಯ್ತಾ? ಹಾಗಾಗಿ ಆ ಕನಕದಾಸರ ಆ ಕೃತಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಪ್ಪ, ಅದ್ರ ಬಗ್ಗೆ ಏನಾದರೂ ಮಾಡಪ್ಪ ಅಂತ ಬಹಳ ಜನಕ್ಕೆ ಹೇಳ್ತಾ ಹೋಗ್ತಿರ್ತೀನಿ.
ಬಹಳ ಜನ ತಲೆ ಕೆಡಿಸ್ಕೊಳ್ಳಿಲ್ಲ. ಆಯಿತು, ಇದು ಅದು ಈ ಒಂದಟ್ಟಿಗಿರಲಿ. ನಿಜಕ್ಕೂ ಕೂಡ ಬಹಳ ವಿಶಿಷ್ಟವಾದಂಥ ವ್ಯಕ್ತಿತ್ವ ಅವರದ್ದು. ಅವರು ಈ ಹರಿದಾಸ ಪರಂಪರೆ ಅಂತ ಏನು ಕರಿತೇವೆ, ಅದರಲ್ಲಿ ಪರಮಾತ್ಮನನ್ನ ತುಂಬ ಹತ್ರಕ್ಕೆ ತಗೊಂಡು ಅವನನ್ನು ಛೇಡಿಸುವಂಥ ಅವರ ಆ ಮನೋಭಾವ ಇದೆಯಲ್ಲ, ಅವರ ಆ ರೀತಿ ನೀತಿಗಳಿದಾವಲ್ಲ, ನಿಜಕ್ಕೂ ಕೂಡ ಆಕರ್ಷಕವಾದ್ದು ಅವೆಲ್ಲ. ಅವು ಎಂಥವರಿಗೂ ಕೂಡ ಪರಮಾತ್ಮ ನಿಲುಕುತ್ತಾನೆ ಅನ್ನೋ ಆ ಭಾವನೆ ಬರೋ ಹಾಗೆ ಮಾಡುವಂಥದ್ದು. ಆ ಪರಮಾತ್ಮನ ಹತ್ರ ನಾವು ಅವನ ಹತ್ರ ಮಾತಾಡಿಸೋ ರೀತಿ, ಉದಾಹರಣೆಗೆ ನೋಡಿ, ಹೇ ರಾಮಚಂದ್ರ, ನೀನು ಹೇಗಿದೀಯಪ್ಪ, ನಾವು ಇದುವರೆಗೆ ಚೆನ್ನಾಗಿದ್ದೇವೆ, ಈ ಪ್ರಪಂಚದಲ್ಲಿ ಚೆನ್ನಾಗಿದ್ದೇವೆ, ನೀನು ಹೇಗಿದೀಯಪ್ಪ ಅಂತ ಕೇಳುವಂಥದ್ದು. ಶ್ರೀಮದುತ್ಸಹ ದೇವನುತ ಶ್ರೀರಾಮ ನಿನ್ನಯ ಚರಣ ಸೇವಕ ಪ್ರೇಮದಲ್ಲಿ ಸಾಷ್ಟಾಂಗವೆರಗಿಗೆ ಮಾಳ್ಪೆ ಭಿನ್ನಪವ. ಈ ಮಹಿಯೊಳ್ ಈವರೆಗೆ ನಾವು ಸುಕ್ಷೇಮಿಗಳು, ನಿನ್ನಯ ಪದಾಬುಜ ಕ್ಷೇಮವಾರ್ತೆಯನ್ನು ಅರುಹಿ ರಕ್ಷಿಸು ನಮ್ಮ ನನವರತ ಅಂತ ಹೇಳಿ ಕೇಳುವಂಥದ್ದು. ಶ್ರೀರಾಮ ಅಂತ ಆ ಮಾತಾಡಿಸೋದು ನೋಡಿ, ಶ್ರೀರಾಮ ನಿನ್ನಯ ಚರಣ ಸೇವಕ ಪ್ರೇಮದಲ್ಲಿ ಸಾಷ್ಟಾಂಗವೆರಗಿಗೆ ಮಾಳ್ಪೆ ಭಿನ್ನಪವ. ಈ ಮಹಿಯೊಳ್ ಈವರೆಗೆ ನಾವು ಸುಕ್ಷೇಮಿಗಳು, ನೀನು ಹೇಗಿದ್ದಿ, ನಿನ್ನಯ ಪದಾಭುಜ ಕ್ಷೇಮ ವಾರ್ತೆಯನ್ನು ಅರುಹಿ ರಕ್ಷಿಸು ನಮ್ಮನು ಅನವರತ. ಒಂದಷ್ಟು ಜನ ಕನಕದಾಸರನ್ನ ಕೈವಶ ಮಾಡ್ಕೊಂಡಿದ್ದಾರೆ ಅಂತ ಎಷ್ಟೋ ಸಲ ಅನ್ಸೋದು ಉಂಟು. ಯಾವುದೋ ಒಂದು ಶಿಬಿರಕ್ಕೂ ಕೂಡ ಹೋಗಿದ್ದೆ. ಅಲ್ಲಿ ಕನಕದಾಸರನ್ನ ಒಂದು ಏನು ಅವರು ಬ್ರಾಹ್ಮಣ ವಿರೋಧಿ, ಮತ್ತದರ ವಿರೋಧಿ, ಇದರ ವಿರೋಧಿ ಅಂದ್ಕೊಂಡು ಈ ಕಾಲದ ಈ ಜನ ಅವರ ಸಂಕುಚಿತ ಮನೋಭಾವಗಳು ಇತ್ಯಾದಿಗಳನ್ನು ಕನಕದಾಸರ ಆ ಮನಸ್ಸಿನಲ್ಲಿ ಹುದುಗಿಸಿ ಅದಕ್ಕೆ ಮಾತಾಡ್ತಾ ಹೋಗುವಂತಹದ್ದು ಉಂಟು. ಬಹಳ ಅದ್ಭುತವಾದಂಥ ಚೇತನ ಕನಕದಾಸರು. ಯಾವ ಜಾತಿಗೂ ಸೀಮಿತ ಅಲ್ಲ ಅವರು, ಯಾವ ಕಾಲಕ್ಕೂ ಸೀಮಿತ ಅಲ್ಲ ಅವರು, ಯಾವ ವಿಚಾರಕ್ಕೂ ಸೀಮಿತ ಅಲ್ಲ ಅವರು. ಅವರು ಜಾನಪದದ ಏನು ಆ ಮಣ್ಣಿದೆಯಲ್ಲ, ಮಣ್ಣಿನ ವಾಸನೆ ಅಂತ ಕರಿತೇವಲ್ಲ, ಅಡಿಗರದ್ದು ಮಾತಿದೆಯಲ್ಲ, ಗೋಪಾಲಕೃಷ್ಣ ಅಡಿಗರದ್ದು, ಆ ಮಣ್ಣಿನ ವಾಸನೆ ಅನ್ನೋದು ಅವರಲ್ಲಿ ಹಾಗೆ ಎತ್ತು ಮೂಗಿಗೆ ಹೊಡಿತದೆ ನಮಗೆ. ಹಾಗೆ ಆ ಜಾನಪದದ ನೆಲದಲ್ಲಿ ನಿಂತು ಈ ನಮ್ಮ ಎಲ್ಲ ವೇದೋಪನಿಷತ್ತುಗಳು, ಪುರಾಣಾದಿಗಳು, ಏನೆಲ್ಲ ಸಾಹಿತ್ಯಗಳು, ಕುಮಾರವ್ಯಾಸ, ತೊರವೆ ರಾಮಾಯಣ ಇತ್ಯಾದಿಗಳು ಎಲ್ಲವುದನ್ನು ಕೂಡ ಅದನ್ನು ತಿಳ್ಕೊಂಡಂಥದ್ದು, ಅದನ್ನು ಅರಗಿಸ್ಕೊಂಡಿರೋದು, ಮೈಗೂಡಿಸ್ಕೊಂಡಿರುವಂಥದ್ದು, ಇದು ಅವರ ಕಾವ್ಯಗಳನ್ನು ನೀವು ಓದ್ತಾ ಹೋದರೆ ಕಾಣಿಸ್ತದೆ. ಅದರಲ್ಲೂ ಅವರ ಮೋಹನ ತರಂಗಿಣಿ ಇದೆಯಲ್ಲ, ಅದು ನಾನು ಅದರ ಮೇಲೆ ವ್ಯಾಖ್ಯಾನ ಶುರು ಮಾಡಿದೆ. ಆವಾಗ ಅದಕ್ಕೆ ವರಮೋಹನ ತರಂಗಿಣಿ ಅಂತ ಹೆಸರು ಕೊಟ್ಟಿದ್ದೀನಿ ನನ್ನ 3 ವಾಲ್ಯೂಮ್ಗಳಿಗೂ ಕೂಡ. ಅದೇನು ವರಮೋಹನ ತರಂಗಿಣಿ ಅಂತ ಒಬ್ಬರು ಮಹಾನ್ ವಿದ್ವಾಂಸರು ವ್ಯಂಗ್ಯವಾಗಿ ಕೇಳಿದರು. ಅವರು ಬಹುಶಃ ಮೋಹನ ತರಂಗಿಣಿ ಕಾವ್ಯವನ್ನು ನೋಡಿದ್ರೋ ಇಲ್ವೋ, ಅದರಲ್ಲಿ ಕನಕದಾಸರು ಬಳಸುವಂಥ ಪದ ಅದು ವರಮೋಹನ ತರಂಗಿಣಿ ಇದು ಅಂತ, ಶ್ರೇಷ್ಠವಾದಂಥ ಮೋಹನ ತರಂಗಿಣಿ ಇದು ಅಂತ. ಬಹಳ ಅದ್ಭುತವಾದಂಥ ಕಾವ್ಯ. ಸುಮಾರು 2799 ಈ ಸಾಂಗತ್ಯ ಅಂತ ಕರಿತೀವರಲ್ಲ, ಆ ಪ್ರಕಾರದಲ್ಲಿ ಬಂದಂಥದ್ದು ಆ ಕಾವ್ಯ, ಅದ್ಭುತವಾದಂಥ ಕಾವ್ಯ. ಈ ಪುಣ್ಯಾತ್ಮನಿಗೆ, ಈ ಮಹಾನ್ ಚೇತನಕ್ಕೆ ಎಲ್ಲಿಂದ ಈ ಕನ್ನಡದ ಪದಗಳು ಇದಾವಲ್ಲ, ಈ ಪದಗಳು ಸಂಪಾದನೆಯಾದವೋ ಅನ್ನೋದೇ ಅರ್ಥವಾಗೋದಿಲ್ಲ. ನೀವು ಒಂದು ಡಿಕ್ಷನರಿ ಹಿಡ್ಕೊಂಡು ಕೂತ್ರೆ ಅರ್ಥವಾಗುವಂಥದ್ದಲ್ಲ. ಅಷ್ಟೊಂದು ಪದ ಸಂಪತ್ತು ತುಂಬಿರುವಂಥ ಒಂದು ಶ್ರೀಮಂತ ಕಾವ್ಯ ಅದು, ಕಾವ್ಯ ಸೃಷ್ಟಿ ಅದು. ಆಯ್ತಾ? ಅವನು ಯಾವ ಥರ ಒಬ್ಬ ಈ ವಜ್ರ ವೈಡೂರ್ಯಗಳು, ನಾನಾ ರತ್ನಾಭರಣ ರತ್ನಗಳು ಇವುಗಳನ್ನೆಲ್ಲ ಇಟ್ಕೊಂಡಿರೋ ವ್ಯಾಪಾರಿ ಹೇಗೆ ಅವನು ಚೆಲ್ಲಿದರೆ ಆ ರತ್ನಗಳು ಅವೆಲ್ಲ ಬಿದ್ದಿರ್ತಾವಲ್ಲ, ಹಾಗೆ ಈ ಪದ ರತ್ನಗಳೆಲ್ಲ ಬಿದ್ದಿರುವಂಥ, ಚೆಲ್ಲಿ ಚೆಲ್ಲಿ ಹೋಗಿರುವಂಥ ಒಂದು ನಿಜಕ್ಕೂ ಒಂದು ಕಾವ್ಯ ಲೋಕ ಅದು. ಅದು ಬಹಳ ಅದ್ಭುತವಾದ್ದು ಬಿಡಿ, ಬಹಳ ಅದ್ಭುತವಾದಂಥ ಕಾವ್ಯ ಅದು. ಹಾಗೇನೆ ಅವರ ನಳ ಚರಿತ್ರೆ ಇರ್ಬೋದು, ಆ ರಾಮಧಾನ್ಯ ಚರಿತ್ರೆಯಂತೂ ಸಾಶಿ ಮರುಳೈನವರ ಪ್ರಕಾರ ಈ ನೀವು ಶಿವಗಂಗೆ ಇದೆಯಲ್ಲ, ಅದರದ್ದು ಶಿಖರವನ್ನ ಈ ಕಡೆಯಿಂದ ನೋಡಿದರೆ ಒಂಥರ ಕಾಣುತ್ತೆ, ಆ ಕಡೆಯಿಂದ ನೋಡಿದರೆ ಒಂಥರ ಕಾಣುತ್ತೆ, ಮತ್ತೊಂದು ಕಡೆಯಿಂದ ನೋಡಿದ್ರೆ ಮತ್ತೊಂದು ಥರ ಕಾಣುತ್ತೆ ಅಂತ ಹೇಳ್ತಾರೆ. ಹಾಗೆ ಆ ರಾಮಧಾನ್ಯ ಚರಿತ್ರೆ ಕೆಲವರ ಪ್ರಕಾರ ಅದು anti Brahmin expression of Kanakadasa ಅಂತ ಒಂದಷ್ಟು ಜನಕ್ಕೆ ಅನ್ನಿಸ್ತು. ಏನೆಲ್ಲ ಈ ಥರ ಅವರವರಿಗೆ ತೋಚಿದ ಹಾಗೆ ಅವರವರ ಅದು ಬಾವಿಯಲ್ಲಿದ್ದವರು ಆ ಕಪ್ಪೆ ಥರ ಮಾತಾಡೋದು, ಕೆರೆಯಲ್ಲಿದ್ದವರು ಅಷ್ಟೇ ಮಾತಾಡೋದು, ಸಮುದ್ರದಲ್ಲಿದ್ದವರು ಅಷ್ಟು ಮಾತಾಡೋದು, ದೊಡ್ಡ ಸಾಗರಕ್ಕೆ ಬಿದ್ದವರು ಅದನ್ನು ನೋಡೋದು ಅಂತ ಎಲ್ಲ ಹೇಳ್ತೇವಲ್ಲ, ಆ ಥರ ಅವರವರು ವ್ಯಾಖ್ಯಾನ ಮಾಡ್ತಾ ಹೋಗಿದ್ದಾರೆ. ಅದು ಇರಲಿ, ಅದ್ರ ಬಗ್ಗೆನೇ ಮತ್ತು ಒಂದು ಎಷ್ಟೋ ವಿಡಿಯೋಗಳನ್ನು ಮಾಡ್ಬೋದೋ ಏನೋ, ಅದು ಇರಲಿ, ಅದ್ರ ಬಗ್ಗೆನೂ ಕೂಡ ವ್ಯಾಖ್ಯಾನ ಮಾಡಬೇಕು ಅಂತ ಕೂತಿದ್ದೆ. ಬಹಳ ಅದ್ಭುತವಾದಂಥ ಕಾವ್ಯ ಅದು. ಅದು ಒಂದು ಕಡೆಗಿರಲಿ.
ಈಗ ನನಗೆ ಇವತ್ತು ಈ ಕನಕದಾಸ ಜಯಂತಿ ದಿನ ನನ್ನ ಆತ್ಮೀಯರು ಒಬ್ಬರು, ಸರ್ ಈ ಪದ್ಯದ ಬಗ್ಗೆ ಒಂದು ಮಾತಾಡ್ಬೋದಾ ಅಂತ ಕೇಳಿದರು. ಯಾಕಪ್ಪ ಅದು ಏನು ಅಂತ ಕೇಳಿದೆ. ಸುಮ್ಮನೆ ಹೀಗೆ ನೀವು ಒಂದ್ಸಲ ಎಲ್ಲೋ ಮಾತಾಡ್ತಾ ಹೇಳಿದ್ರಿ, ನಿಮ್ಮ ಲಾಯರ್ ಆಫೀಸಿಗೆ ಬಂದಾಗ ಎಂಥದೋ ವಿಚಾರ ಬಂದಾಗ ಹೇಳ್ತಾ ಇದ್ರಿ ಹಾಗೆ ಅಂತ ಹೇಳಿ. ಯಾವುದಪ್ಪ ಪದ್ಯ ಕೇಳಿದರೆ ಶ್ರೀ ಹರಿಭಕ್ತಿ ಸಾರದಲ್ಲಿ ಬರುತ್ತೆ. ಈ ಹರಿದಾಸರಿಗೆ ಈ ಪರಮಾತ್ಮ ಇದಾನಲ್ಲ, ಶ್ರೀಹರಿ ಇದಾನಲ್ಲ, ಅವನು ಯಾವುದೋ ಭಯ ಪಡುವಂಥ ಒಂದು ವಸ್ತುವೇ ಅಲ್ಲ, ವ್ಯಕ್ತಿಯೇ ಅಲ್ಲ, ಒಂದು ತತ್ವವೇ ಅಲ್ಲ ಅದು. ಅದು ಹೇಗೆ ಅಂತ ಕೇಳಿದರೆ ಅದೊಂಥರ ತುಂಬ ಆಪ್ತ ಅದು. ಅದರ ಹತ್ರ ನಾವು ಹೇಗೆ ನಮ್ಮ ಆಪ್ತರ ಹತ್ರ ಜಗಳಾಡ್ತೇವಲ್ಲ, ವ್ಯಂಗ್ಯ ಮಾಡ್ತೇವಲ್ಲ, ಹಾಗೆ ಆಹ ಆಹ ಅಂತ ವ್ಯಂಗ್ಯ ಮಾಡೋದು ಕೂಡ ಉಂಟು. ಅಲ್ಲ, ನೀನು ಅವನು ಯಾರು ಇವನು ಯಾರು ಹೇಳು ನನಗೊಂದು ಸ್ವಲ್ಪ ಅಂತ ಈ ಶ್ರೀಹರಿಯನ್ನು ಛೇಡಿಸುವಂಥದ್ದು ಎಲ್ಲ ಇದೆ ಅದರೊಳಗೆ. ಶ್ರೀ ಹರಿಭಕ್ತಿ ಸಾರ ಅದು ಈ ಹರಿದಾಸರ ಲೋಕಕ್ಕೆ ಹೋದರೆ ನಿಮಗಂಥದ್ದು ತುಂಬ ಕೇಳುತ್ತೆ. ಇದನ್ನು ನಿಂದಾಸ್ತುತಿ ಅಂತಲೋ ಏನೋ ವಿಮರ್ಶಕರು ಕರೀತಾ ಹೋಗ್ತಾರೆ. ಇಲ್ಲೊಂದು ಅಂಥದ್ದೊಂದು ಪದ್ಯ ಇದೆ ನೋಡಿ. ಶರಣಾಗತಿಗೆ ಆದರೆ ಹೋಗಿಬಿಡ್ತಾರೆ ದಾಸರಲ್ಲ, ಹರಿಯ ದಾಸರಲ್ಲ ಇವರು. ನೋಡಿ ಇದು ಹೇಗಿದೆ ಅಂತ. ತಾಯನಗಲಿದ ತನಯನ ರಾಧೇಯನೊಳಗೆ ರಹಸ್ಯದಲ್ಲಿ ಕುಲದಾಯವನು ನೆರೆ ತಿಳುಗಿ ಅರ್ಜುನನಿಂದ ಕೊಲ್ಲಿಸಿದೆ. ಮಾಯ ಮಂತ್ರದ ಕುಟಿಲ ಗುಣದ ನ್ಯಾಯವೋ ಮೇಣ ಅನ್ಯಾಯವೋ ನಿನ್ನಾಯವನು ನೀನೇ ಬಲ್ಲೆ ಅಥವಾ ನೀ ಬಲ್ಲೆ, ರಕ್ಷಿಸು ನಮ್ಮನು ಅನವರತ ಅನ್ನೋದು. ಏನದು? ತಾಯನು ಅಗಲಿದ ತನಯನ್ ಆರಾಧೇಯನ್ ಆರಾಧೇಯನ್, ಅವನೊಳಗೆ ರಹಸ್ಯದಲ್ಲಿ ಕುಲದ ಆಯವನು ನೆರೆ ತಿಳುಹಿ ಅರ್ಜುನನಿಂದ ಕೊಲ್ಲಿಸಿದೆ, ಅರ್ಜುನನಿಂದ ಕೊಲ್ಲಿಸಿದೆ. ಮಾಯ ಮಂತ್ರದ ಕುಟಿಲ ಗುಣದ ನ್ಯಾಯವೋ ಮೇಣ ಅನ್ಯಾಯವೋ ನಿನ್ನ ಆಯವನು ನೀ ಬಲ್ಲೆ, ನೀನೇ ಬಲ್ಲೆ, ಬೇರೆ ಯಾರಿಗೂ ಗೊತ್ತಾಗುವುದಿಲ್ಲ ಅದು. ರಕ್ಷಿಸು ನಮ್ಮನು ಅನವರತ ಅಂತ. ಇದು ವೇದವ್ಯಾಸರ ಭಾರತಕ್ಕೆ ಹೋಗೋದಕ್ಕಿಂತ ಕುಮಾರವ್ಯಾಸನ ಭಾರತ. ಯಾಕೆಂದರೆ ಈ ಕನಕದಾಸರಿಗೆ ಕುಮಾರವ್ಯಾಸ ತುಂಬ ಪ್ರಿಯವಾದಂಥದ್ದು. ಮೋಹನ ತರಂಗಿಣಿಯಲ್ಲಿ ಅವರು ಕುಮಾರವ್ಯಾಸನನ್ನ ನೆನಪಿಸ್ಕೊಳ್ತಾರೆ, ಅವನಿಗೆ ವಂದಿಸ್ತಾರೆ. ಹಾಗೇನೆ ಯಾರೋ ನರಹರಿ ಇದಾನಲ್ಲ, ತೊರವೆ ರಾಮಾಯಣವನ್ನು ಬರೆದವನು, ಅವನನ್ನು ಕೂಡ ಅದನ್ನು ಕನ್ನಡಿಸಿದ, ಕನ್ನಡಕ್ಕೆ ತಂದಂಥ ಇವರಿಗೆ ನಾನು ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ ಅವರೇ ಸ್ಪಷ್ಟವಾಗಿ. ಆ ಕುಮಾರವ್ಯಾಸನ ಎಷ್ಟೋ ಆ ಕಾವ್ಯ ಲಕ್ಷಣಗಳು ನಿಮಗೆ ಈ ಮೋಹನ ತರಂಗಿಣಿ ಇರ್ಬೋದು, ನಳಚರಿತ್ರೆ ಇರ್ಬೋದು, ರಾಮಧಾನ್ಯ ಚರಿತ್ರೆ ಇರ್ಬೋದು, ಅಥವಾ ಶ್ರೀ ಹರಿಭಕ್ತಿ ಸಾರ ಇರ್ಬೋದು. ಇದರಲ್ಲೂ ಕೂಡ ಅವರ ಎಷ್ಟೋ ಕೀರ್ತನೆಗಳಲ್ಲೂ, ಈಗ ತಾನೇ ಯಾರೋ ವಿದುಷಿ ಹಾಡ್ತಾ ಇದ್ದಿದ್ದು ಕೇಳಿದೆ, ಈತನೀಗ ವಾಸುದೇವನು ಲೋಕದೊಡೆಯ, ಈತನೀಗ ವಾಸುದೇವನು ಧನುಜಯಾಳ್ದ ನಣ್ಣ ನಯ್ಯನ ಅಂತ ಬರುತ್ತೆ ನೋಡಿ. ಅದನ್ನೆಲ್ಲ ನೀವು ನೋಡ್ತಾ ಹೋಗಿ, ಸುಲಭದಲ್ಲಿ ನಿಮಗದು ಬಿಚ್ಕೊಳ್ಳೋದಿಲ್ಲ. ಅವಳು ಯಾರು, ಏನ್ ಕತೆ, ಧನುಜೆ ಅಂದ್ರೆ ಯಾರು, ಅವನನ್ನು ಆಳ್ದವನು ಯಾರು, ಅವನ ಅಣ್ಣ ಯಾರು, ಅವನ ಅಯ್ಯ ಯಾರು, ಎಲ್ಲ ಈ ತರ ನೀವು ಅದನ್ನೆಲ್ಲ ತಿಳ್ಕೊಳ್ತಾ ಹೋಗ್ಬೇಕು. ಅದು ಕುಮಾರವ್ಯಾಸನಲ್ಲಿ ತುಂಬ ಕಾಣುತ್ತೆ. ಒಂದು ಆ ಪದ್ಯಗಳೇ ಬಹಳ ಸುಪ್ರಸಿದ್ಧವಾಗಿದ್ದಾವೆ ನೋಡಿ ಅಲ್ವಾ. ಆ ಕುಮಾರವ್ಯಾಸ ಇವರಿಗೆ ತುಂಬಾ ಪ್ರಭಾವ ಬೀರಿದ್ದಾನೆ. ಇಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ, ಕನಕದಾಸರು ಆ ಕುಮಾರವ್ಯಾಸನ ಆ ಭಾರತವನ್ನ ಚೆನ್ನಾಗಿ ಓದಿ ಅರಿದು ಕುಡ್ದಿದ್ದಾರೆ ಅಂತ ಕಾಣುತ್ತದೆ. ಅಲ್ಲಿ ಶ್ರೀಕೃಷ್ಣನ ಆ ಕುಟಿಲ ಗುಣ ಇದೆಯಲ್ಲ, ಅದು ಬಹಳ ಚಂದದಲ್ಲಿ ವರ್ಣನೆಯಾಗಿದೆ. ಅದಕ್ಕೆ ನೋಡಿ, ಅದಕ್ಕೆ ಇದೊಂದು ಉದಾಹರಣೆ. ಒಂದು 3-4 ಪದ್ಯಗಳಲ್ಲಂತೂ ನಿಮಗದು ಸಿಗ್ತದೆ. ಅಲ್ಲಿ ಅವನು ಅಭಿಮನ್ಯುವನ್ನ ಹೇಗೆ ಕೊಲ್ಲಿಸ್ತಾನೆ ಅನ್ನೋ ವಿಚಾರದಲ್ಲಿ ಬಂದಾಗ ಉದಾಹರಣೆಗೆ ಅಲ್ಲಿ ಅದನ್ನ ಹೇಳ್ತಾ ಹೋಗ್ತಾರೆ. ಅಥವಾ ಈ ಜಯದ್ರಥನನ್ನ ಅರ್ಜುನ ಯಾವ ಥರ ಕೊಲ್ತಾನಲ್ಲ, ಆವಾಗ ಶ್ರೀಕೃಷ್ಣನ ತಂತ್ರ ಏನಿತ್ತು ಅದನ್ನು ಕುರಿತು ಹೇಳ್ತಾ ಹೋಗ್ತಾರೆ. ನರಗೆ ಸಾರಥಿಯಾಗಿ ರಣದೊಳು ತುರಗ ನೀರಳಿಸಿದರೆ ವಾರಿಯ ಸರಸಿಯನ್ನು ನಿರ್ಮಿಸಿ ಕಿರೀಟಿಯ ಕೈಲಿ ಸೈಂಧವನ ಶಿರವ ಕೆಡಗಿಸಿ ಅವನ ತಂದೆಯ ಕರತಲಕ್ಕೆ ನೀಡಿಸಿದೆ. ಹರ ಹರ ಪರಮಸಾಹಸಿ ನೀನು, ಕೊಂದವನ ಅರ್ಜುನ, ಆದರೆ ಪರಮಸಾಹಸಿ ಶ್ರೀಕೃಷ್ಣ. ಅಲ್ಲಿ ತುಂಬಾ ಬಹಳ ಅದ್ಭುತವಾದಂಥ ಕಾವ್ಯಗಳು ಯಾರದು? ಕನಕದಾಸರದ್ದು. ನನ್ನ ಕನಕದಾಸರದ್ದು, ನನಗೆ ತುಂಬ ಪ್ರಿಯವಾದಂಥ ಕನಕದಾಸರು ಅವರು. ಆಯ್ತಾ? ಅದು ನನ್ನ ತಾಯಿ ನನ್ನ ತಂದೆಯಿಂದ, ಬಹುಶಃ ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಅದು ಏನು ಕರ್ಣಗತವಾಗಿ, ಕಂಠಗತವಾಗಿ, ಮೈಗತವಾಗಿ ಬಂದ್ಬಿಟ್ಟಿದೆ. ಹಾಗೆ ಹೇಳ್ತಾ ಹೋಗ್ತಾರೆ ಅದನ್ನು. ಇಲ್ಲಿ ಏನಾಗಿದೆ, ಹುಟ್ಟುತ್ತಾನೆ ಕುಂತಿ ಮಾಡಿದ್ದೇನು? ಶಂಕರಾಚಾರ್ಯರು ಹೇಳ್ತಾರಲ್ಲ, ಏನು ಕುಪುತ್ರೋ ಜಾಯೇತ, ಕೆಟ್ಟ ಮಗ ಹುಟ್ಟಿಯಾನು, ಕುಮಾತ ನಭವತಿ, ಯಾವತ್ತೂ ಆಗುವುದೇ ಇಲ್ಲ, ಕೆಟ್ಟ ತಾಯಿ ಬರುವುದೇ ಇಲ್ಲ ಅಂತ. ತಾಯರಾಗಿ ಆ ಮಾತು ನಾನು ಒಪ್ಪುವುದಿಲ್ಲ. ಕೆಟ್ಟ ತಾಯಿ ಅನ್ನೋಳು ಹುಟ್ಟುವುದೇ ಇಲ್ಲ ಅನ್ನೋ ಆ ಅಸರ್ಟಿವ್ ಸೆಂಟೆನ್ಸ್ ಏನಿದೆ ಶಂಕರಾಚಾರ್ಯರದ್ದು, ಅದು ಲಾಯರ್ ಲೋಕದಲ್ಲಂತೂ ಸುಳ್ಳು ಅಲ್ಲ. ನೀವು ಲೌಕಿಕ ಲೋಕದಲ್ಲಂತೂ ಎಷ್ಟು ಜನ ತಾಯಂದ್ರುಗಳು ಬೇಕು ಮಕ್ಕಳನ್ನ ಕೊಲೆ ಮಾಡಿದವರು, ಮಕ್ಕಳಿಗೆ ಅನ್ಯಾಯ ಮಾಡುವಂಥವ್ರು, ಆ ಮಗಳಿಗೊಂದು, ಈ ಮಗಳಿಗೊಂದು, ಆ ಮಗನಿಗೊಂದು, ಇವನಿಗೊಂದು ಮಾಡುವಂಥವ್ರು ಇರಲಿ. ಈ ಕುಂತಿ ಇದ್ದಾಳಲ್ಲ, ಅವಳು ಕುತೂಹಲಕ್ಕೆ ಸೂರ್ಯನನ್ನ ಕರೆದ್ಲು, ಸೂರ್ಯ ಮಂತ್ರವನ್ನು ಪ್ರಯೋಗ ಮಾಡಿದ್ಲು. ದೂರ್ವಾಸರು ಕೊಟ್ಟಂತ 5 ಮಂತ್ರಗಳಲ್ಲಿ ಒಂದು ಮಂತ್ರ ಅಲ್ಲಿಗೆ ವ್ಯರ್ಥವಾಯಿತು. ಸೂರ್ಯನನ್ನ ಕರೆದ್ಲು. ಅವನು ಬಂದ. ಮಂತ್ರ ಏನಿದೆ ಅದು ವ್ಯರ್ಥವಾಗಬಾರದು, ಆದ್ದರಿಂದ ನಿಂಗೊಂದು ಮಗುವನ್ನ ನಾನು ಕೊಡಲೇಬೇಕು ಅಂದ್ಲ. ಕರ್ಣ ಹುಟ್ಟದ. ಹುಟ್ಟುವಾಗಲೇ ಎಂಥ ದಿವ್ಯ ತೇಜಸ್ಸು ಆ ಮಗುದ್ದು. ಕರ್ಣ ಕುಂಡಲಗಳು, ಕವಚ, ಎಂಥ ಅದ್ಭುತವಾದಂಥ ಚಿತ್ರ ಕರ್ಣಂದು. ಆ ಮಗುವನ್ನ ನಿರ್ದಯದಿಂದ, ಯಾಕೆ ಭಯಭೀತಳಾಗಿದ್ದಾಳೆ, ತಾನಿನ್ನೂ ಕನ್ಯೆ, ಈಗ ತನಗೆ ಇದು ಏನು ಮದುವೆಗಿಂತ ಮುಂಚೆನೆ ಮಗು ಹುಟ್ಟುಬಿಟ್ಟಿದೆ ಅಂದರೆ ನಾಳೆ ತನಗೆ ತೊಂದರೆ ಎನ್ಲು ಆ ಮಗುವನ್ನ ತೆಗೆದ್ಲು, ಗಂಗೆಯಲ್ಲಿ ತೇಲಿ ಬಿಟ್ಲು. ಇದು ಗೊತ್ತಿದೆ ನಿಮಗೆಲ್ಲ. ತಾಯಿ ಹೀಗೆ ತೊರೆದಂಥ ಮಗು ಅದು. ಹುಟ್ಟುವಾಗಲೇ ನತದೃಷ್ಟ. ಹೇ ಕೃಷ್ಣ, ಹುಟ್ಟುವಾಗಲೇ ನತದೃಷ್ಟ ಕಣೋ ಆ ಕರ್ಣ. ತಾಯನು ಅಗಲಿದ ತನಯನು, ತನಯ ಮಗು, ಇಲ್ಲಿ ಮಗು ಅನ್ನೋ ಅರ್ಥ. ಆಗ ತಾಯಿ ಬಿಸಾಡುವಾಗ ಅದು ಮಗು, ಆಮೇಲೆ ಬೆಳೆದಾಗ ತನಯ, ದೊಡ್ಡ ತನಯ. ತಾಯನು ಅಗಲಿದ ತನಯನ್, ಅಲ್ಲಿ ಪ್ರಾಸವನ್ನು ಕೂಡ ಗಮನಿಸಿ. ತಾಯಿ ತನಯ, ಅಲ್ಲಿ ತ ತ ಹೇಗೆ ಬಂದಿದೆ, ನಾ ಹೇಗೆ ಬಂದಿದೆ ಗಮನಿಸಿ. ತಾಯನಗಲಿದ ತನಯನ್ ಆರಾಧೇಯನ್, ಅಲ್ಲಿ ಯಕಾರ ಮತ್ತೆ ಹೇಗೆ ಬಂತು ನೋಡಿ, ತನಯ ರಾಧೇಯ. ಈ ರೀತಿ ಕೌಂತೇಯ ಆಗಬೇಕಾದಂಥ ಮಗು ರಾಧೇಯ ಆಯಿತು. ರಾಧೆ ಅಂತಕ್ಕಂಥವಳ ಕೈಗೆ ಆ ಸೂತ ಕೊಟ್ಟು, ಇದು ಏನು ಬೆಸ್ತ ಕೊಟ್ಟು ಆ ಮಗು ರಾಧೇಯ ಆಯಿತು ಅಲ್ವಾ. ರಾಧೇಯ ಆಗಿದ್ರಿಂದೇನು ಜಾತಿಹೀನ ಆದ, ಅವನನ್ನ ಸಮಾಜ ತಿರಸ್ಕರಿಸ್ತು. ಆ ಕಾಲದ ಸಮಾಜ ಅದು ಅಲ್ಲ. ಈ ಕಾಲದಲ್ಲೂ ಅಷ್ಟೇನೆ, ಯಾರೆಲ್ಲ ಜಾತಿ ಬೈದವರೆಲ್ಲರೂ ಕೂಡ ಮಾಡ್ತಾ ಇರೋದೆಲ್ಲ ಜಾತಿ ಕೆಲಸವೇ. ಅಂದರೆ ಜಾತಿಯನ್ನೇ ಆಧರಿಸೋದು, ಅಲ್ಲಿ ಒಂದು ಟಿಕೆಟ್ ಕೊಡೋದಾಗಲಿ, ಮಂತ್ರಿ ಸ್ಥಾನ ಕೊಡೋದಾಗಲಿ, ಆಯ್ಕೆ ಮಾಡೋದಾಗಲಿ, ಈ ಜನ ಓಟ್ ಹಾಕೋದ ಬರೀ ಅವರನ್ನು ಯಾಕೆ ಬೈಬೇಕು ರಾಜಕಾರಣಿಗಳನ್ನು? ಜನ ಓಟ್ ಹಾಕುವಾಗಲೂ ನಮ್ಮವನು ಯಾರು, ನಮ್ಮ ಜಾತಿ ಯಾವುದು ಅನ್ನೋದನ್ನೇ ನೋಡುವಂಥ ಕಾಲದಲ್ಲಿ ಬದುಕಿದ್ದೇವೆ. ಮಾತಾಡೋದು ಮಾತ್ರ ವಿಜ್ಞಾನ ಯುಗ, ಬದುಕ್ತಿರೋದು ಹಳೆ ಯುಗವೇ ಎಷ್ಟೋ ವಿಚಾರಗಳಲ್ಲಿ ನಾವು. ಸರಿ, ಆ ರಾಧೇಯ ಆ ರೀತಿ ತುಚ್ಛೀಕರಿಸಲ್ಪಟ್ಟಂಥ ಆ ವ್ಯಕ್ತಿ ರಾಧೇಯನ್, ಅವನನ್ನ ರಹಸ್ಯದಲ್ಲಿ ಹೋಗ್ಲಿ, ಎಲ್ಲರ ಎದುರುಗಡೆನಾದರೂ ಹೇಳಿದೆಯೋ ಇಲ್ಲ, ಗುಟ್ಟಾಗಿ ಅವನನ್ನ ಕರೆದೆ. ಅದಕ್ಕೆ ನೀವು ಕುಮಾರವ್ಯಾಸನ್ನು ಓದಬೇಕು. ಏನ್ ಮಾಡಿದ್ದಾನೆ ಶ್ರೀಕೃಷ್ಣ?
ಸಂಧಾನಕ್ಕೆ ಅಂತ ಹೇಳಿ ದುರ್ಯೋಧನನ ಆಸ್ಥಾನಕ್ಕೆ ಬಂದಲ್ಲ, ಅದು ವಿಫಲ ಆಗ್ಬೇಕು. ಅವನೇ ಅದಕ್ಕೆ ಬಂದಿರೋದೇ ಅದನ್ನು ಮುರಿಲಿಕ್ಕಾಗಿ, ಸಂಧಾನ ಆಗ್ಬಾರದು ಅಂತ. ಏ ದ್ರೌಪದಿ, ಯಾಕೆ ಚಿಂತೆ ಮಾಡ್ತೀಯ? ಏ ಭೀಮಾ, ಸುಮ್ಮನೆ ರೋ ಮಾರಾಯ, ನಾನು ಹೋಗ್ತಾ ಇರೋದು ವಸುದೇವನಾಣೆ, ದೇವಕಿಯ ಮೇಲಾಣೆ, ನಾನು ಹೋಗ್ತಾ ಇರೋದು ಆ ಸಂಧಾನವನ್ನು ಮುರಿಬೇಕು ಅಂತ, ನೀ ಹೆದರಬೇಡ, ನಂಗೆ ಯುದ್ಧ ಬೇಕು ಅಂದ್ಕೊಂಡೇ ಬಂದವನಿವನು. ಮುರಿದ ಆಯ್ತು. ಹೋಗುವಾಗ ಕರ್ಣ ಬಾ, ಒಂದ್ ಸ್ವಲ್ಪ ಅಲ್ಲಿವರೆಗೆ ಬಾ ಹೋಗೋಣ ಅಂತ ಹೇಳಿ ಅವನನ್ನ ರಥಕ್ಕೆ ಹತ್ತಿಸ್ದ. ರಥಕ್ಕೆ ಹತ್ತಿಸಿ ಪಕ್ಕದಲ್ಲಿ ಕೂರಿಸ್ಕೊಂಡ. ಪಕ್ಕದಲ್ಲಿ ಕೂರೋ ಹಾಗಿಲ್ಲ ಅವನು, ನೀಚ ಜಾತಿಯವನು. ಆದರೆ ಅವನನ್ನು ಕೂರಿಸ್ಕೊಂಡ ಈ ಶ್ರೀಕೃಷ್ಣ. ಕರ್ಣನಿಗೆ ಆಶ್ಚರ್ಯ, ಏನಿದು ಕೃಷ್ಣ, ನಾನು ಯಾರು, ನೀನು ಯಾರು ಅಂತ ಕೇಳಿದಾಗ, ಏ ನೀನು ಸೂರ್ಯವಂಶ ಲಲಾಮ ಕಣೋ ಅಂತಾನೆ. ನೀನು ಸೂರ್ಯ ಇದಾನಲ್ಲ ಅವನ, ಆಕ್ಚುಲಿ ಅದು ಯಾರಾಗಬೇಕು, ಚಂದ್ರವಂಶ ಆಗ್ಬೇಕಲ್ವಾ, ಇಲ್ಲ ಇವನು ಸೂರ್ಯನ ಮಗ ತಾನೆ, ನೀನು ಸೂರ್ಯವಂಶ ಲಲಾಮ ಕಣೋ, ಬಾರೋ ಕೂತ್ಕೊಳ್ಳೋ ಅಂತ ಹೇಳಿ ಮತ್ತೆ ಅವನ ತೊಡೆಗೆ ತನ್ನ ತೊಡೆಯನ್ನು ತಾಗಿಸ್ಕೊಂಡು ಕೂತ ಶ್ರೀಕೃಷ್ಣ. ಆಮೇಲೆ ಮೆಲ್ಲಗೆ ಶುರು ಮಾಡಿದ. ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗೆ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲ್ಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯ ಒಂದು ಮಂತ್ರದೊಳು ಇಬ್ಬರು ದಿಸಿದರು. ಏ ಕರ್ಣ, ಇದು ರಹಸ್ಯ ಕಣೋ, ನೀನು ರಾಧೇಯ ಅಲ್ವೋ, ನೀನು ಕೌಂತೆಯ ಕಣೋ, ಕುಂತಿಯ ಮೊದಲನೇ ಮಗ ಕಣೋ ನೀನು, ನೀನು ಪಾಂಡವರು ಪಂಚ ಅಲ್ವೋ, ಷಷ್ಠ ಕಣೋ ಅವರು, ನೀನು ಅವರ ಹಿರಿಯ ಕಣೋ, ಬಾ ನನ್ ಜೊತೆಗೆ ನಡಿ. ಶುರು ಮಾಡ್ದ. ರಹಸ್ಯದಲ್ಲಿ ಕುಲದ ಆಯವನು, ಆ ರಹಸ್ಯವನ್ನ ಅವನಿಗೆ ನೆರೆ ತಿಳುಹಿ, ಚೆನ್ನಾಗಿ ಅವನ ಮನಸ್ಸಿಗೆ ಹುಗುಬೇಕದು, ಆ ರೀತಿನಲ್ಲಿ ನೆರೆ ತಿಳುಹಿ, ಅವನ ಮನಸ್ಸಿಗದು ನಾಟು ಹಾಗೆ ತಿಳಿಸ್ತಾ ಹೋದ. ಬಾ, ನೀನು ಬಂದ್ರೆ ಯುದ್ಧ ಎಲ್ಲಿಂದ? ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣ, ಇದಿರಲಿ ಮಾತ್ರ ಮಾಗಧ ಯಾದವಾದಿಗಳು, ನಡುವೆ ನೀನು ಓಲಗದೊಳು ಒಪ್ಪುವ ಕಡುವಿಲಾಸವ ಬಿಸುಟು, ಕುರುಪತಿ ನುಡಿಸೆ ಧಿಯಾ ಹಸಾದ ಎಂಬುದು ಕಷ್ಟ ನಿನಗೆ ಎಂದ ಅಂತ ಹೇಳ್ತಾ ಹೋದ.
ಏನಾಯಿತು? ಕುಮಾರವ್ಯಾಸ ಬರೀತಾನೆ, ಕೊರಳ ಸೆರೆ ಹಿಕ್ಕಿದವು, ಕುತ್ತಿಗೆಯ ನರಗಳು ಉಬ್ಬಿದುವು, ಕೊರಳ ಸೆರೆ ಹಿಕ್ಕಿದವು. ಆಮೇಲೆ ಕಣ್ಣಿಂದ ನೀರು, ಕಣ್ಣಲ್ಲಿ ನೀರು ತುಂಬಿ ಕೆಳಗಿಳೀತು, ಕೊರಳ ಸೆರೆ ಹಿಕ್ಕಿದವು. ದೃಗುಜಲ ಉರ ವಣಿಸಿ ಕಡು ನೊಂದನು ಅಕಟ. ಅಯ್ಯೋ ಕುರುಪತಿಗೆ ಕೇಡಾದುದು ಎಂದನು ತನ್ನ ಮನದೊಳಗೆ. ಈ ಹರಿಯ ಹಗೆ ಹೊಗೆ ದೋರದೆ ಉರುಗದೆ ಬರಿದೆ ಹೋಗುದೆ. ತನ್ನ ವಂಶವನ್ನು ಅರುಹಿ ಕೊಂದನು, ಅರುಹಿ ಕೊಂದನು, ಹಲವು ಮಾತೇನು ಎಂದು ಚಿಂತಿಸಿದ. ಹೇಳ್ತಾ ಹೋಗ್ತಾನೆ. ಹೇಗೆ ಅವನನ್ನ ಆ ಇಕ್ಕಟ್ಟಿಗೆ ಸಿಕ್ಕಿಸ್ಬಿಡ್ತಾನೆ. ನೆರೆ ತಿಳುಹಿ. ಕನಕರು ಬರೀತಾರೆ, ಅರ್ಜುನನಿಂದ ಕೊಲ್ಲಿಸಿದೆ. ಒಂದೇ ಕರ್ಣ ಪರ್ವ ಬರ್ತದಲ್ಲ, ಕೊನೆಯಲ್ಲಿ ಕರ್ಣ ಯುದ್ಧ ಮಾಡ್ತಾ ಇದ್ದಾನೆ, ನಾನಾ ಶಾಪಗಳನ್ನು ಹೊತ್ತು ಬಿಟ್ಟಿದ್ದಾನೆ. ನತದೃಷ್ಟ ಕರ್ಣ. ಅದಕ್ಕೆ ತಾನೇ ಪಂಪ ಹೇಳಿದು, ನೆನೆಯದಿರಣ್ಣ, ಬೇರೆ ಯಾರನ್ನು ನೆನಿಬೇಡ, ಮಹಾಭಾರತದಲ್ಲಿ ನೆನೆಯೋದೇ ಆದರೆ ಕರ್ಣನಂ ನೆನೆಯ ಅಂದ ಪಂಪ ಅಲ್ವಾ. ರಥ ಹುಗಿದು ಬಿಟ್ಟಿದೆ, ಚಕ್ರಗಳು ಆ ಆ ರಕ್ತ ಮಾಂಸ ಇವುಗಳ ಆ ಆ ಕೆಸರಿನಲ್ಲಿ ಹುಗಿದು ಬಿಟ್ಟಿದೆ. ಎತ್ತುತ್ತಾ ಇದ್ದಾನೆ ಅರ್ಜುನ ತಡಿ. ಶಲ್ಯ ಅವನು ಸಾರಥಿಯಾಗಿ ಬಂದವನು ತೊರೆದು ಹೋಗಿದ್ದಾನೆ ಸಿಟ್ಟಲ್ಲಿ. ಇವಾಗ ಆ ಚಕ್ರವನ್ನ ಮೇಲಕ್ಕೆ ಎತ್ತುತ್ತಾ ಇದ್ದಾನೆ ಒಂದು ಕೈಯಲ್ಲಿ. ಈಗ ಅರ್ಜುನ ಬಾಣ ಬಿಡ್ತಾ ಇದ್ದಾನಲ್ಲ, ತಡಿ ಅರ್ಜುನ, ಇದನ್ನ ಎತ್ಕೊಂಡು ಬರ್ತೀನಿ, ಯುದ್ಧ ಕೊಡ್ತೀನಿ. ಅರ್ಜುನ ಎಷ್ಟೇ ಆಗಲಿ ಕ್ಷತ್ರಿಯ, ಯುದ್ಧವೀರ, ನಿಂತ. ಆಗ ಕೃಷ್ಣ ಹೇಳ್ತಾನೆ, ಯಸು ಮರುಳೆ, ಏ ಬಾಣ ಬಿಡೋ ಹುಚ್ಚ, ಯಸು ಮರುಳೆ ಗಾಂಡೀವಿ, ಆಪತ್ತು ಎಸಗಿದಾಗಲೇ ಹಗೆಯ ಗೆಲುವುದು ವಸುಮತೀಶರ ನೀತಿ, ತೊಡು ತೊಡು ದಿವ್ಯ ಮಾರ್ಗಣವ, ದಿವ್ಯವಾದಂಥ ಬಾಣಗಳನ್ನ ಬಿಡೋ. ಅವನು ಏನಾದರೂ ಈ ರಥವನ್ನ ಮೇಳೈಸಿ ಮೇಲಕ್ಕೆ ಬಂದ ಅಂತಂದ್ರೆ ನಮಗೆ ಉಳುಗಾಲ ಇಲ್ಲ ಅಂತ. ಆಗ ಅರ್ಜುನ ಹೇಳ್ತಾನೆ, ಕೃಷ್ಣ ಈ ಕಡೆಯಿಂದ ನೋಡು, ಯುಧಿಷ್ಠಿರನ ತರ ಕಾಣ್ತಾನಲ್ಲ, ಈ ಕಡೆ ನೋಡು, ಅವನು ಒಂದು ಪಾರ್ಶ್ವ, ಆ ಕಡೆಯಿಂದ ನೋಡು ನೋಡು ನೋಡು, ಅವನ ಚಕ್ರ ತೆಗೆಯೋ ಹೊತ್ತಿಗೆ ಹಾಗೆ ಹೀಗೆ ಅಂತಿದ್ದಾನಲ್ಲ ನೋಡು, ಧರ್ಮರಾಯ ಕಂಡಂಗೆ ಕಾಣ್ತಾನಲ್ವಾ, ನೋಡು ನೋಡು. ಕೃಷ್ಣ ಸತ್ಯ ಹೇಳು, ನಾವು ಹೇಗೆ ಈ ಈ ವರಗಳಿಂದ ಹುಟ್ಟಿದ್ವು ಅಲ್ವಾ, ಹಾಗೇನೆ ಯಾಕೆ ಕುಂತಿಯ ವರದಿಂದ ಇವನು ಕೂಡ ಹುಟ್ಟಿರಬಾರದು?
ಹೇಳು, ಕುಂತಿಯ ಬಸುರಲಿ ಏನು ಉದಯಿಸನಲೇ, ಯಾಕೆ ಹುಟ್ಟಿರಬಾರದು ಹೇಳು ಕೃಷ್ಣ, ನನಗೆ ಸತ್ಯ ಹೇಳು, ಸತ್ಯ ಹೇಳು ಅಂತಾನೆ ಕೃಷ್ಣ. ಅಯ್ಯಯ್ಯಪ್ಪ, ಇದೆಯಲ್ಲಿ ಇವನಿಗೆ ಸತ್ಯ ಹೇಳಿಬಿಟ್ರೆ ಯುದ್ಧ ನಿಲ್ತು, ಈ ಮಹಾಭಾರತ ಮುಗೀತು ಇಲ್ಲಿಗೆ. ಯುದ್ಧ ಆಗ್ಬೇಕು ಇವನಿಗೆ, ಅವನು ಬಂದಿರೋದೇ ಭೂಭಾರ ಹರಣಕ್ಕಾಗಿ. ಏನ್ ಮಾಡೋದು? ಏ ಹುಚ್ಚ, ಅಭಿಮನ್ಯುವನ್ನು ಕೊಂದವನು ಕಣೋ, ಆ ದ್ರೌಪದಿ ಸೀರೆ ಎಳಸ್ದವನು ಕಣೋ, ಈ ಅಯೋಗ್ಯನ ಮೇಲೆ, ಈ ನೀಚನ ಮೇಲೆ ನಿನ್ ಕರುಣೆ ಏನೋ ಅಂತ ಇದ್ದಾನೆ. ನೋಡಿ ಎಂಥ ಸಂದರ್ಭ. ಕೃಷ್ಣನಿಗೆ ಗೊತ್ತು ಕರ್ಣ ಯಾರು, ಅರ್ಜುನ ಯಾರು. ಕರ್ಣನಿಗೆ ಗೊತ್ತು ಅರ್ಜುನ ಯಾರು, ಅರ್ಜುನನಿಗೆ ಗೊತ್ತಿಲ್ಲ ಕರ್ಣ ಯಾರು ಅಂತ. ಇಂತಹ ಸಂದರ್ಭದಲ್ಲಿ ಅರ್ಜುನನಿಂದ ಕೊಲ್ಲಿಸಿದೆ. ಹೇ ಕೃಷ್ಣ, ಮಾಯ ಮಂತ್ರದ ಕುಟಿಲ ಗುಣದ ಈ ಮೋಸಗಾರಿಕೆಯ ತಂತ್ರ, ಈ ತಂತ್ರ ನ್ಯಾಯವೋ ಮೇಣ ಅನ್ಯಾಯವೋ ನನಗಂತೂ ಅರ್ಥವಾಗಲ್ಲ. ನಿನ್ನ ಆಯ ಅಂದರೆ ನಿನ್ನ ಸ್ಟ್ರಾಟಜಿ, ನಿನ್ನ ಈ ರಹಸ್ಯ, ಇದು ನಿನಗೆ ಮಾತ್ರ ಗೊತ್ತಾಗತ್ತೆ. ಅಪ್ಪ ನಮ್ಮನ್ನು ರಕ್ಷಿಸು ಅಂದ್ಬಿಡ್ತಾರೆ ಕನಕದಾಸರು. ಇದು ಹರಿದಾಸರ ಶರಣಾಗತಿ. ಒಪ್ಪುವುದಿಲ್ಲ ಅವರ ಮನಸ್ಸು ನಮ್ಮ ನಿಮ್ಮ ಹಾಗೆ ಇದು ನ್ಯಾಯ ಅಲ್ಲ, ಇದು ಕರ್ಣನಿಗೆ ಮಾಡ್ತಿರೋ ಅನ್ಯಾಯ ಅನ್ನಿಸ್ತದೆ. ಆದರೆ ಶರಣಾಗತಿ, ಶರಣಾಗತರಾಗಿ ಬಿಡ್ತಾರೆ. ಇದು ಕನಕದಾಸರ ಒಂದು ಪದ್ಯ. ನಮಸ್ಕಾರ.